ನಮಸ್ಕಾರ. DEVARE GATHI. ಪ್ರತಿ ಜೀವಾತ್ಮದಲ್ಲಿಯೂ ಪರಮಾತ್ಮ. ನಾವು ಧನಯೋಗದ ಬಗೆಗೆ ಚರ್ಚೆ ಮಾಡ್ತಾನೆ ಬಂದಿದ್ದೀವಿ. ತುಲಾ ರಾಶಿಯವರು ಯಾವ ರೀತಿಯಲ್ಲಿ ಹಣಕಾಸಿನ ವಿಚಾರದಲ್ಲಿ ತಮ್ಮದೇ ಆದಂತಹ ಒಂದು ಯಶಸ್ಸನ್ನು ಪಡೆಯಬಲ್ಲರು ಅಥವಾ ಯಶಸ್ಸನ್ನು ಪಡೆಯಲಾಗದ ಒಂದು ದಾರುಣತೆಯನ್ನು ಹೊಂದಬಹುದು ಅನ್ನೋದರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಈ ತುಲಾ ರಾಶಿಯ ಯಜಮಾನ ಶುಕ್ರ. ಶುಕ್ರ ಯಾವಾಗಲೂ ಸಂಪತ್ತಿಗೆ ಬೇಕಾದಂತಹ ಸ್ಥಿತಿಗತಿಗಳನ್ನು ನಿರ್ಮಾಣ ಮಾಡಬಹುದಾದಂತಹ ಸುಹಾಸಕರವಾದಂತಹ ಗ್ರಹ. ಅನೇಕ ರೀತಿಯ ಜೀವನದ ಲಕ್ಸುರೀಸ್ ಅಂತ ನಾವೇನು ಹೇಳ್ತೀವಿ, ನಾವು ಪ್ರವಾಸೋದ್ಯಮದ ಸಂದರ್ಭದಲ್ಲಿ 5 ಸ್ಟಾರ್ ಹೋಟೆಲ್ನಲ್ಲೋ 7 ಸ್ಟಾರ್ ಹೋಟೆಲ್ನಲ್ಲೋ ಇರಬಹುದಾದಂಥದ್ದು, ಅದ್ಭುತವಾದಂತಹ ಮನೆಗಳನ್ನು ಕಟ್ಕೊಳ್ಬಹುದಾದಂಥದ್ದು, ಅದ್ಭುತವಾದಂತಹ ಯಾವುದೋ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡಿ ಜಗತ್ತಿನ ಗಮನವನ್ನು ನಮ್ಮೆಡೆಗೆ ಸೆಳೆದುಕೊಳ್ಬಹುದಾದಂಥದ್ದು, ಅಥವಾ ಇನ್ಯಾವುದೋ ರೀತಿಯ ಅಂತಾರಾಷ್ಟ್ರೀಯ ಗಾಯಕನಾಗಿ ನಮ್ಮನ್ನು ಏನು ಕಟ್ಟಿ ನಿಲ್ಲಿಸ್ಕೊಡ್ಬಹುದಾದಂತಹ ವರ್ತಮಾನವನ್ನು ನಿರ್ಮಿಸ್ಕೊಡೋದು, ಇವನ್ನೆಲ್ಲ ಗಮನಿಸಿದಾಗ ಆರ್ಟ್ ಫೀಲ್ಡ್ ಪರ್ಟಿಕ್ಯುಲರ್ಲಿ ಇವರನ್ನು ಧನಯೋಗದ ಸಂಪೂರ್ಣವಾದಂತಹ ಸುರಕ್ಷಿತವಾದ ನೆಲೆಯಲ್ಲಿ ನಿಲ್ಲಿಸೋದಕ್ಕೆ ಸಾಧ್ಯವಾಗುತ್ತೆ. ಕೆಲವೊಂದನ್ನು ಅರ್ಥ ಮಾಡ್ಕೊಳ್ಬೇಕು. ಪ್ರಮುಖವಾಗಿ ಇದನ್ನ ಬಿಟ್ಟು ಬೇರೆ ದಾರಿಗಳಿಲ್ಲವೇ ಅಂತ ಕೇಳಿದಾಗ ಆ ಜಾತಕದ ಸ್ಥಿತಿಗತಿಗಳು ಹೇಗಿವೆ ಅನ್ನುವಂಥದ್ರ ಮೇಲೂ ಕೆಲವು ವಿಶೇಷವಾದಂತಹ ಇನ್ನಿತರ ಕಾರಣಗಳು ಧನಯೋಗವನ್ನು ಪಡೆಯಲಿಕ್ಕೆ ಕಾರಣ ಮಾಡಿಕೊಂಡು ಇರ್ತವೆ. ಅದನ್ನು ಕೂಡ ನಾವು ಆ ಜಾತಕವನ್ನ ಸರಿಯಾಗಿ ವಿಶ್ಲೇಷಿಸಿ ನೋಡಿಕೊಂಡಾಗ ಅದು ಸಾಧ್ಯವಾಗುತ್ತೆ. ಹಾಗಾದ್ರೆ ಈ ರಾಶಿಯವರಿಗೆ ಇರುವಂತಹ ತೊಂದರೆ ಏನು? ತೊಂದರೆ ಎದುರಾಗುವಂತಹದ್ದು ಸೂರ್ಯನ ಮೂಲಕವಾಗಿ. ಸೂರ್ಯ ಇವರಿಗೆ ಆಗೋದಿಲ್ಲ. ಸೂರ್ಯ ಹೇಳುವಂಥವನು ಇವರನ್ನ ತೊಂದರೆಯ ಕೂಪದಲ್ಲಿಯೇ ಇವರನ್ನ ತುಂಬುತ್ತಾನೆ ಅನೇಕರಿಗೆ. ಯಾಕೆಂದ್ರೆ ಸೂರ್ಯ ಇವರ ಜೀವನದ ಗೇನ್ಸ್ ಅಂದರೆ ಪ್ರಾಪ್ತಿ, ಅಥವಾ ಏನು ನಮ್ಮ ಪ್ರಾಪ್ತಿ ಅಂತಂದ್ರೆ ಅದು ಆಸ್ತಿಯ ವಿಚಾರದಲ್ಲಿ ಇದ್ದಿರಬಹುದು, ಅಥವಾ ನಮಗೆ ಸಿಗಬೇಕಾದಂಥ ಪ್ರಮೋಷನ್ ವಿಚಾರ ಇದ್ದಿರಬಹುದು, ಅಥವಾ ನಾವು ನಿರ್ಮಿಸಿದಂಥ ಯಾವುದೋ ಒಂದು ಸಿನಿಮಾನೋ ಅಥವಾ ನಾಟಕವೋ ಅಥವಾ ಇನ್ಯಾವುದೋ ಒಂದು ಸೀರಿಯಲ್ಲೋ ಅದು ಜನರ ನಡುವೆ ಜನಪ್ರಿಯತೆಯನ್ನು ಗಳಿಸಿ ಹಣದ ಮಾರ್ಗವನ್ನು ನಿರ್ಮಾಣ ಮಾಡಿಕೊಡ್ಬೇಕಾದಂಥ ದಾರಿಯನ್ನು ನಿರ್ಮಿಸುವಂಥದ್ದಿರಬಹುದು. ಇದೆಲ್ಲದಕ್ಕೂ ಶುಕ್ರ ತನ್ನದೇ ಆದಂತಹ ಒಂದು ಗಟ್ಟಿತನದೊಂದಿಗೆ ವ್ಯವಸ್ಥಿತವಾಗಿ ಹೋಗ್ತಾ ಇದ್ದಾನೆ ಅಂತ ಹೇಳುವ ಸಂದರ್ಭದಲ್ಲೇ ಸೂರ್ಯ ಇಡೀ ಶುಕ್ರನ ಸಂದರ್ಭದ ಒಳಿತುಗಳನ್ನೆಲ್ಲ ಹಾಳು ಮಾಡಿಬಿಡಬಹುದಾದಂತಹ ಒಂದು ಕೆಟ್ಟ ಸ್ಥಿತಿಯನ್ನ ನಿರ್ಮಾಣ ಮಾಡಿಬಿಡ್ಬಿಡಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾಕೆಂದ್ರೆ ನೋಡಿ, ಇವತ್ತು ಕೆಲವರಿಗೆ ಆಸ್ತಿ ಇರುತ್ತೆ, ಒಂದು 15 ಎಕರೆ ಆಸ್ತಿ ಅವರಿಗೆ, ಆ 15 ಎಕರೆಯಲ್ಲಿ 5 ಎಕರೆ ಅವರಿಗೆ ಸಿಗಬೇಕಾಗತ್ತೆ. ಆದರೆ ದುರ್ದೈವಶಾತ್ ಏನಾಗುತ್ತೆ, ಆ ಆಸ್ತಿಯ ವಿಚಾರ ಕೋರ್ಟ್ನಲ್ಲೋ ಅಥವಾ ಇನ್ಯಾವುದೋ ವ್ಯಾಜ್ಯದಲ್ಲೋ ಅದು ಇದ್ದು ಬಿಡುತ್ತೆ. ಒಂದು ಎಕರೆಗೆ ಸುಮಾರು 3 ಕೋಟಿ ಮಾರಾಟವಾಗಬಹುದಾದಂತಹ ಸಂದರ್ಭದಲ್ಲಿ ಇಷ್ಟೊಂದು ದೊಡ್ಡ ಮೊತ್ತವನ್ನು 5 ಎಕರೆ ನನಗೆ ಸೇರುವಂತಹ 5 ಎಕರೆಯಲ್ಲಿ 15 ಕೋಟಿಯನ್ನು ನಾನು ವ್ಯವಸ್ಥಿತವಾಗಿ ಮಾರಾಟ ಮಾಡುವುದರ ಮೂಲಕವಾಗಿ ನಾನು ಪಡೆದುಕೊಂಡು ನನ್ನ ಮನೆಯನ್ನ, ನನ್ನ ವಾಹನಗಳನ್ನ, ನನ್ನ ಸ್ಥಿತಿಗತಿಗಳನ್ನ ಸುಧಾರಿಸ್ಕೊಳ್ಬಹುದು ಅಂತಂದ್ರೆ ಅದು ಯಾವುದೋ ಒಂದು ವ್ಯಾಜ್ಯಕ್ಕಾಗಿ ಎಲ್ಲೋ ಒಂದು ನ್ಯಾಯವನ್ನ ಬೇಡುವಂತಹ ಒಂದು ಯಾಚನಾಮಯವಾದಂತಹ ಸ್ಥಿತಿಯಲ್ಲಿ ಅದು ನಮ್ಮನ್ನ ತಳ್ಳಿಬಿಡಬಹುದು. ಇಂಥದ್ದು ವಿಶೇಷವಾಗಿ ಈ ಶುಕ್ರನಿಗೆ ಸೂರ್ಯನಿಂದ ಒದಗಿ ಬಂದ್ಬಿಡುತ್ತೆ. ಅಷ್ಟೇ ಅಲ್ಲ, ಶುಕ್ರನಿಗೆ ಇನ್ನೂ ಕೆಟ್ಟ ಸ್ಥಿತಿಯಲ್ಲಿ ಬರಬೇಕು ಅಂತಂದ್ರೆ ಮಂಗಳನಿಂದಲೂ ಒದಗಿ ಬರುತ್ತೆ. ಅಲ್ಲಿ ಏನಾಗಿರ್ತಾರೆ, ಆ ಮಂಗಳನ ಕಾರಣಕ್ಕಾಗಿ ಬಹಳಷ್ಟು ಸಂದರ್ಭಗಳಲ್ಲಿ ಮಂಗಳನಿಂದ ತೊಂದರೆ ಬರೋದು ಅಂತಂದ್ರೆ ಅದು ಸ್ತ್ರೀಯರಿಗೆ. ಸ್ತ್ರೀಯರಿಗೆ ಮಂಗಳನಿಂದ ತೊಂದರೆ ಬರುತ್ತೆ. ಆ ಕುಜ ದೋಷ ಏನಿದೆ ಅದು ಕೆಟ್ಟದ್ದಾದಂತಹ ಸ್ಥಿತಿಗತಿಗಳನ್ನ ನಿರ್ಮಾಣ ಮಾಡಿಬಿಡುತ್ತೆ. ಹಾಗಾದ್ರೆ ಕುಜ ದೋಷ ಪುರುಷರಿಗೆ ತೊಂದರೆ ಕೊಡೋದಿಲ್ವೋ ಕೇಳಿದ್ರೆ, ಆ ಪುರುಷನ ಜಾತಕದ ಕುಜ ದೋಷ ಯಾವ ರೀತಿಯಲ್ಲಿ ಅದು ತನ್ನದೇ ಆದಂತಹ ವ್ಯಾಪ್ತಿಯನ್ನ ಅಥವಾ ಒಂದು ಪರಿಧಿಯನ್ನ ನಿರ್ಮಾಣ ಮಾಡಿಕೊಂಡಿದೆ ಅಂತ ಹೇಳೋದನ್ನ ನೋಡಿದಾಗ ಅವರಿಗೂ ಕೂಡ ತುಲಾರಾಶಿಯವರೇ ಆಗಿದ್ದಿದ್ದರೆ ಪುರುಷರು ಕುಜದೋಷವನ್ನು ಹೊಂದಿದ್ದರೆ ಪುರುಷರಿಗೆ ಸ್ತ್ರೀಯರ ಮೂಲಕವಾಗಿಯೂ ತೊಂದರೆಗಳು ಎದುರಾಗ್ಬಿಡಬಹುದು. ಇಲ್ಲಿ ಸ್ತ್ರೀ ಅಂತಂದ್ರೆ ಕೇವಲ ಹೆಂಡತಿ ಅಂತಲ್ಲ, ಅಥವಾ ಪ್ರೇಯಸಿ ಅಂತಲ್ಲ, ಅಥವಾ ಇನ್ಯಾವುದೋ ರೀತಿಯ ಒಬ್ಬ ಅನಾಮಿಕಳಾದಂಥ ಹೆಣ್ಣಿನ ಜೊತೆಗಿನ ಸಂಬಂಧ ಅಂತಲ್ಲ. ಇಲ್ಲಿ ಸ್ತ್ರೀಯ ಮೂಲಕ ಅಂತಂದ್ರೆ ಅಕ್ಕ ತಂಗಿಯರ ಮೂಲಕ ಇರಬಹುದು. ಕೆಲವೊಮ್ಮೆ ನಮಗೆ ಅದನ್ನ ಯೋಚಿಸ್ಲಿಕ್ಕೂ ಸಾಧ್ಯವಾಗೋದಿಲ್ಲ. ಯಾವುದೋ ಕಾರಣಕ್ಕಾಗಿ ಒಂದು ಜಟಿಲವಾದಂತಹ ಒಂದು ಮನಸ್ಸಿನ ಭಿನ್ನಾಭಿಪ್ರಾಯಗಳು ತಾಯಿ ಮತ್ತು ಮಕ್ಕಳ ನಡುವೆಯೂ ಇದ್ದಿರಬಹುದು. ಇಂಥದ್ದೆಲ್ಲ ನಿರ್ಮಾಣವಾಗುವಂತಹದ್ದಕ್ಕೆ ಸಾಧ್ಯವಾದಾಗ ಏನಾಗುತ್ತೆ, ಯಾವುದೋ ಒಂದು ರೀತಿಯ ದೊಡ್ಡ ಪ್ರಮಾಣದ ಒಂದು ಹಣವನ್ನು ತರಬಹುದಾದಂತಹ ಒಂದು ಆಸ್ತಿ ಒಂದು ಕನ್ನಡಿಯ ಗಂಟಿನಂತೆ ಯಾವುದೋ ಒಂದು ವ್ಯಾಜ್ಯದ ಕಾರಣಕ್ಕಾಗಿ ನಿಂತು ಬಿಡಬಹುದು. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮಲ್ಲಿನ ಈಗೋ, ಯಾಕೆಂದರೆ ಈ ತುಲಾ ರಾಶಿಯವರಿಗೆ ಕುಜನ ಸಂಬಂಧ ಬಂದಾಗ ಅಥವಾ ರಾಹುವಿನ ಸಂಬಂಧ ಬಂದಾಗ, ಕೇತುವಿನ ಸಂದರ್ಭ ಬಂದಾಗ ಆ ಈಗೋ ಅನ್ನುವಂಥದ್ದು ಜಾಗೃತಿ ಆಗುವಂಥದ್ದು ಒಂದು ಆ ಸಾಧ್ಯತೆ ಜಾಸ್ತಿ ಆಗಿರುತ್ತೆ. ಅಥವಾ ಇವರಿಗೆ ಈಗೋ ಇರದೆ ಹೋಗಿರಬಹುದು, ಆದರೆ ಈಗೋಯಿಸ್ಟಿಕ್ ಆದಂಥ ಬೇರೆ ವ್ಯಕ್ತಿಗಳು ಇವರ ಯಶಸ್ಸಿಗೆ ಬೇಕಾದಂತಹ ಅನೇಕ ದಾರಿಗಳನ್ನ ಕಟ್ ಶಾರ್ಟ್ ಮಾಡುವಂತಹ ಕೆಟ್ಟ ಮನೋಭಾವದವರು ಆಗ್ಬಿಡಬಹುದು. ನಾವು ಹೇಳ್ತೀವಿ, ನಾವು ಬೆರೆತು ಪ್ರೇಮದ ಸೌಹಾರ್ದಯುತವಾದಂತಹ ವಾತಾವರಣದಲ್ಲಿ ನಾವು ನಮ್ಮ ಜೀವನವನ್ನು ಸಾಗಿಸ್ಕೊಂಡು ಹೋಗ್ಬೇಕು ಅಂತ ನಾವು ನಮ್ಮ ಬಾಲ್ಯದ ಒಂದು ಎಜುಕೇಷನ್ನ ದಿನದಿಂದಲೂ ನಾವು ಟೀಚರ್ ಬಾಯಿಂದ ಕೇಳ್ತಾ ಇರ್ತೀವಿ, ಓದ್ತಾ ಇರ್ತೀವಿ, ಅನೇಕ ಒಳ್ಳೆಯ ಕಥೆಗಳನ್ನು ನಾವು ಓದ್ತೀವಿ, ಅನೇಕ ವಿಚಾರಗಳನ್ನು ನಾವೇ ಯೋಚಿಸ್ತೀವಿ. ಆದರೆ ಈ ಈಗೋ ಅನ್ನುವಂಥದ್ದು ಕೆಲವು ಸಲ ಏನಾಗುತ್ತೆ, ನನ್ನಲ್ಲಿ ಇದ್ದರೂ ಕಷ್ಟವಾಗತ್ತೆ. ನಾನು ಯಾರೆಲ್ಲರ ಜೊತೆ ಸಂಪರ್ಕದಲ್ಲಿ ಇದ್ದು ನನ್ನ ಲಾಭವನ್ನು ನಿರೀಕ್ಷೆ ಮಾಡಬೇಕೋ ಅಂಥವರು ಈಗೋಯಿಸ್ಟಿಕ್ ಆದಾಗಲೂ ಕೂಡ ನನಗೆ ತೊಂದರೆಯನ್ನು ತಂದು ಬಿಡಬಹುದು. ಈಗ ಒಮ್ಮೆ ನಮ್ಮಲ್ಲಿ ಈಗ ಎಲ್ಲ ಈ ಕೌಟುಂಬಿಕ ವ್ಯವಸ್ಥೆ ಏನಾಗಿದೆ, ಇದು ಕಿರಿದಾಗ್ತಾ ಹೋಗ್ತಾ ಇದೆ. ಕೇವಲ ತಂದೆ ತಾಯಿ ಮಕ್ಕಳು. ಮೊದಲೆಲ್ಲ ಹಾಗಿರ್ಲಿಲ್ಲ. ಇಡೀ ಒಂದು ಮನೆತನ ಅಂತಂದ್ರೆ ಅಲ್ಲಿ ಒಂದು 20-25 ಜನ ಅಣ್ಣ ತಮ್ಮಂದಿರ ಮಕ್ಕಳು, ಇನ್ಯಾವುದೋ ಒಂದು ವಿಚಾರಗಳೆಲ್ಲ, ಅಂದ್ರೆ ಒಂದೇ ಕುಟುಂಬದ ಒಂದೇ ಮನೆತನಕ್ಕೆ ಸೇರಿದಂತ 50 ಜನ ಇದ್ದಾರೆ ಅಂತಾದ್ರೆ 49 ಜನ ಒಬ್ಬ ವ್ಯಕ್ತಿಯ ಈಗೋದಿಂದ ಅವರು ಯಾತನೆಯನ್ನು ಪಡುವಂತಹ ದಿನಗಳಿದ್ವು. ನಾವು ಚಿಕನ್ನಲ್ಲಿ ನೋಡಿದ್ದೀವಿ. 49 ಜನ ಯಾವುದೋ ಒಂದು ಆಗಲಿ, ಇದಾಗುವುದರ ಮೂಲಕವಾಗಿ ಯಾವುದೋ ಒಂದು ಸಮೃದ್ಧಿ ಬರಲಿ ಅಂತ ಯೋಚನೆ ಮಾಡಿದ್ರೆ ಯಾವುದೋ ಒಬ್ಬ ವ್ಯಕ್ತಿ ಅದನ್ನ ಮಾಡ್ಲಿಕ್ಕೆ ಕೊಡದೆ ಹೋದಂತ ಆಗೋದಿಲ್ಲ, ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಇದನ್ನ ಈ ಜನ್ಮದಲ್ಲಿ ಹೇಗೆ ಈ ಒಂದು ಲಾಭವನ್ನ ಪಡಿತೀರಿ ಅಂತ ನಾನು ನೋಡ್ತೀನಿ ಅಂತ ಚಾಲೆಂಜ್ ಹಾಕ್ತಾನೆ. ಅವನೂ ಸುಖವಾಗಿರೋದಿಲ್ಲ, ಅವನೂ ದರಿದ್ರವಾಗಿ ಬದುಕ್ತಾನೆ ಅಥವಾ ಅವಳು ದರಿದ್ರವಾಗಿ ಬದುಕ್ತಾಳೆ. ಅವರು ದರಿದ್ರವಾಗಿಯೇ ಬದುಕಬೇಕಾದಂತಹ ಕೆಟ್ಟ ಸ್ಥಿತಿಯನ್ನ ನಿರ್ಮಾಣ ಮಾಡಿಬಿಡ್ತಾರೆ. ಇಂತಹದ್ದು ಏನಾಗ್ಬಿಡುತ್ತೆ ಇವರಿಗೆ, ತುಲಾರಾಶಿಯವರಿಗೆ ವಿಶೇಷವಾಗಿ ಸೂರ್ಯನಿಂದ ನಿರ್ಮಾಣ ಆಗಬಹುದು, ಮಂಗಳನಿಂದ ನಿರ್ಮಾಣ ಆಗಬಹುದು, ಅಥವಾ ರಾಹುಕೇತುಗಳಿಂದ ನಿರ್ಮಾಣ ಆಗಬಹುದು. ಕೆಲವು ಸಂದರ್ಭಗಳಲ್ಲಿ ಈ ಸೂರ್ಯ ಶುಕ್ರನಿಗೆ ತನ್ನಿಂದಲೇ ತಾನು ಆ ಒಂದು ವಿಚಾರವನ್ನ ನಿರ್ಮಿಸಿಕೊಳ್ಳಬಹುದಾದಂತಹ ಒಂದು ದುರ್ಭರ ಸ್ಥಿತಿಯನ್ನು ಎದುರಿಸಬೇಕಾದಂತಹ ಸಂದರ್ಭ ಬಂದ್ಬಿಡ್ಬಹುದು. ಯಾಕೆ ಅಂತಂದ್ರೆ ತುಲಾರಾಶಿಯವರಿಗೆ ಅಷ್ಟಮ ಸ್ಥಾನ ವೃಷಭನಾಗಿರೋದ್ರಿಂದ ಆ ಅಷ್ಟಮ ಸ್ಥಾನದ ಅಧಿಪತಿಯೂ ಆಗಿ ತನ್ನ ನಿಯಂತ್ರಣಕ್ಕೆ ಸಿಗದೆ ಹೋದಂತಹ ಯಾವುದೋ ಒಂದು ಅವ್ಯವಸ್ಥಿತವಾದಂತಹ ಮನೋಸ್ಥಿತಿಯಿಂದ ಅಥವಾ ಕೀಳರಿಮೆಯಿಂದ ಅಥವಾ ಯಾವುದೋ ರೀತಿಯ ರೋಗಗಳಿಂದ, ಯಾಕೆಂದ್ರೆ ಈ ಅಷ್ಟಮ ಹೇಳುವಂತಹದ್ದು ಬಹಳ ನಿಗೂಢವಾದಂತಹ ಒಂದು ಮನೆ, ಅದು ಮರಣಕ್ಕೆ ಕಾರಣವಾಗುವಂತಹ ಮನೆ ಇದ್ದಿರಬಹುದು, ವ್ಯಾಧಿಗೆ ಕಾರಣವಾಗುವಂತಹ ಮನೆ ಇರಬಹುದು, ಅರಿಷ್ಟಗಳನ್ನು ತಂದುಕೊಡುವಂತಹ ಒಂದು ಮನೆಯಾಗಿರಬಹುದು, ಅಥವಾ ಸರ್ರನೆ ಯಾವುದೋ ಒಂದು ವ್ಯಾಜ್ಯಕ್ಕೆ ನಮ್ಮನ್ನ ಸಿಲುಕಿಸಿಬಿಡಬಹುದಾದಂತಹ ಮನೆಯಾಗಿರಬಹುದು. ಇಂತಹ ತುಲಾರಾಶಿಯ ಮನೆಯ ಯಜಮಾನ ತನ್ನದೇ ಸ್ವಂತ ಮನೆಯಲ್ಲಿ ಇದ್ದರೂ ಕೂಡ ವೃಷಭದಲ್ಲಿದ್ದಾಗ ಅನೇಕ ರೀತಿಯ ಗೋಜಲುಗಳನ್ನ ಹಣಕ್ಕೆ ಸಂಬಂಧಿಸಿದಂಥ ವಿಚಾರದಲ್ಲಿ ಅಥವಾ ಆಸ್ತಿಗೆ ಸಂಬಂಧಿಸಿದಂಥ ವಿಚಾರದಲ್ಲಿ ತಡೆಗೋಡೆಯಾಗಿ ನಿಲ್ಲುವಂಥ ಸಂದರ್ಭಗಳನ್ನು ನಾವು ಕೇಳ್ತಾ ಇರ್ತೇವೆ. ಈಗ ನಮ್ಮಲ್ಲಿ ಹಣ ಇದೆ, ಆದ್ರೆ ಆರೋಗ್ಯವೇ ಸರಿ ಇಲ್ಲ ಅಂತಂದ್ರೆ ಯಾರಿಗೆ ಬೇಕು ಈ ಹಣ ಅಂತ ಕೇಳುವಂಥ ಜನರನ್ನ ನಾವು ಎಷ್ಟೋ ಜನರನ್ನ ನಾವು ಏನ್ ಮಾಡ್ತೇವೆ, ಎಷ್ಟೋ ನಮ್ಮ ಜೀವನದ ಸಂದರ್ಭದಲ್ಲಿ ನಾವು ಅವರನ್ನ ಸಂಧಿಸ್ತೇವೆ. ಅವ್ರು ಹೇಳ್ತಾರೆ ಆರೋಗ್ಯವೇ ಸರಿ ಇಲ್ಲ, ಏನ್ ಹಣ ಇದ್ದು ಏನ್ ಪ್ರಯೋಜನ, ಇಂತಹ ಸ್ಥಿತಿಗತಿಗಳು ಬಂದ್ಬಿಡಬಹುದು. ಇಂತಹ ಸ್ಥಿತಿಗತಿ ತುಲಾರಾಶಿಯ ಯಜಮಾನನಾದಂತಹ ಶುಕ್ರನಿಗೆ ಸಾಧ್ಯತೆ. ಯಾಕಂದ್ರೆ ವೃಷಭದ ಅಷ್ಟಮದ ಮನೆಯ ಯಜಮಾನನಾಗಿರೋದ್ರಿಂದ ಆ ಶುಕ್ರನೇ ತನಗೆ ತಾನು ವೈರಿಯನ್ನಾಗಿ ರೂಪಾಂತರಗೊಳಿಸಿಕೊಳ್ಳಬರಬಹುದಂತಹ ಒಂದು ಆ ಭಸ್ಮಾಸುರ ಸ್ಥಿತಿಯನ್ನ ನಿರ್ಮಾಣ ಮಾಡ್ಕೊಳ್ತಾನೆ. ಹಾಗೆಯೇ ಮೇಷರಾಶಿಯವರಿಗೂ ಕೂಡ ಅದೇ ರೀತಿಯಲ್ಲಿ ತೊಂದರೆ ಆಗ್ಬಿಡ್ಬಹುದಾದಂತಹ ಸಾಧ್ಯತೆ ಬರುತ್ತೆ. ಹಾಗಾಗಿ ಇವನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕು. ನಮಗೆ ಒಳಿತುಗಳನ್ನ ತರಬಹುದಾದಂತಹ ಗ್ರಹಗಳೇ ಯಾವುದೋ ಒಂದು ಕಾರಣಕ್ಕಾಗಿ ಒಳಿತುಗಳನ್ನ ತರಬೇಕಾದಂತಹ ದಾರಿಯಲ್ಲಿ ದೊಡ್ಡ ಗೋಡೆಯಾಗಿ ರೂಪಾಂತರಗೊಳ್ಳುವಂತಹ ಸ್ಥಿತಿಯನ್ನ ಅಂದರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾದಂಥದ್ದೇನು, ಎಲ್ಲವೂ ಸರಿ ಇರುವಾಗ ನಾವು ನಮ್ಮ ಆರೋಗ್ಯದ ಬಗೆಗೂ ಲಕ್ಷ್ಯವನ್ನು ಕೊಡಬೇಕು. ನಮ್ಮಿಂದಲೇ ನಾವು ತೊಂದರೆಯನ್ನು ಎದುರಿಸಬಹುದಾದಂತಹ ಲಕ್ಷಣಗಳು ಜೀವನದಲ್ಲಿ ಯಾವುದಿವೆ ಅನ್ನೋದರ ಬಗ್ಗೆ ಸ್ವವಿಮರ್ಶೆಯನ್ನ, ನಮ್ಮ ಬಗೆಗಾಗಿಯೇ ನಾವು ಮಾಡಿಕೊಳ್ಳಬೇಕಾದ ವಿಮರ್ಶೆಯನ್ನ ಮಾಡಿಕೊಳ್ಳಬೇಕಾದಂತಹ ಶಕ್ತಿಯನ್ನು ಹೊಂದಿರಬೇಕು. ಹಾಗಾಗಿ ಈ ತಕ್ಕಡಿಯನ್ನ ತನ್ನ ಒಂದು ಐಕಾನ್ ಆಗಿ ಇಟ್ಟುಕೊಂಡಂತಹ ಈ ಒಂದು ತುಲಾರಾಶಿ ಏನಿದೆ ಅದು ಸರಿಯಾದ ರೀತಿಯಲ್ಲಿ ಇದ್ದರೆ ಜಗತ್ತನ್ನೇ ತೂಗಬಹುದಾದಂತಹ, ಜಗತ್ತನ್ನ ತೂಗಿ ತನ್ನ ಧನಯೋಗದ ದಾರಿಯನ್ನ ನಿರ್ಮಿಸಿಕೊಳ್ಳಬಹುದಾದಂತಹ ಒಂದು ಶ್ರೇಷ್ಠ ವಣಿಕತ್ವಕ್ಕೆ, ಅಂದ್ರೆ ಶ್ರೀಮಂತಿಕೆಗೆ ದಾರಿ ಮಾಡಿಕೊಡಬಹುದಾದಂತಹ ಒಂದು ರಾಜೋದ್ಯಾನವಾಗಿ ನಿಲ್ಲಬಹುದು. ಅಥವಾ ತನ್ನನ್ನೇ ತಾನು ಕುಗ್ಗಿಸಿಕೊಳ್ಳುವಂತಹ ಒಂದು ಕೆಟ್ಟ ಒಂದು ವಿಷ ಜಂತುವಂತೆ ಅದು ತನ್ನ ರೂಪವನ್ನು ಬದಲಿಸಿಕೊಳ್ಬಹುದು. ಹಾಗಾಗಿ ನಾವು ಏನು ಅಂತಂದ್ರೆ ನೋಡಿ, ಈ ತುಲಾರಾಶಿಯವರಿಗೆ ಬಹಳ ದೊಡ್ಡ ರೀತಿಯಲ್ಲಿ ಕಾಡಬಹುದಾದಂತಹ ಕೆಲವು ಗುಹ್ಯ ರೋಗಗಳಿರ್ತವೆ. ಅದರ ಬಗೆಗೂ ಕೂಡ ಬಹಳಷ್ಟು ಎಚ್ಚರದಲ್ಲಿರಬೇಕು. ನಮ್ಮ ಸ್ವಚ್ಛಂದತೆ, ನಾವು ಲಕ್ಸುರಿಯನ್ನ, ಯಾಕೆಂದ್ರೆ ಈ ರಾಶಿಯವರಿಗೆ ಶುಕ್ರನ ಮೂಲಕವಾಗಿ ಅನೇಕ ರೀತಿಯ ಲಕ್ಸುರಿಗಳು ಜೀವನದಲ್ಲಿ ಸಿಗುತ್ತವೆ. ಆದ್ರೆ ಆ ಲಕ್ಸುರಿಗಳು ನಮ್ಮನ್ನ ಆ ಒಂದು ಕೆಟ್ಟದಾದಂತಹ ಕಣಿವೆಗೆ ದೂಡುವಂತಹ ಒಂದು ಯಾವುದೋ ಒಂದು ದರಿದ್ರ ಸ್ವರೂಪದ ಒಂದು ದಾರಿಯೂ ಆಗದೆ ನಿಲ್ಲದೆ ಹೋದಂತೆ ನಮ್ಮ ವ್ಯವಸ್ಥಿತವಾದಂತಹ ಬೌದ್ಧಿಕತೆಯನ್ನ ಪ್ರದರ್ಶಿಸುವಂತಹ ಒಂದು ಚಾನ್ಸನ್ನು ಕೂಡ ನಾವು ಹೊಂದಿರಬೇಕಾಗತ್ತೆ. ಇದನ್ನೆಲ್ಲ ನಿರೀಕ್ಷೆ ಮಾಡಿದಾಗ ಏನಾಗುತ್ತೆ, ಶ್ರೀಮಂತನಾಗುವುದು ತುಲಾರಾಶಿಯವರಿಗೆ ಸುಲಭದ ವಿಷಯವಾಗಿ ಕಂಡರೂ ಕೂಡ ಎಷ್ಟು ಸುಲಭದ ವಿಷಯವೋ ಹಾಗೆ ಆ ಒಮ್ಮೆ ಒಂದು ಹಂತದಲ್ಲಿ ಜಾಜ್ವಲ್ಯಮಾನವಾದಂತಹ ಪ್ರಕಾಶವನ್ನು ಕೊಟ್ಟಂತಹ ಕರ್ಪೂರ ಕ್ಷಣ ಮಾತ್ರದಲ್ಲಿ ಕರಗಿ ಹೋಗುವ ಹಾಗೆ, ಕರ್ಪೂರ ಉರಿದು ಎಲ್ಲವೂ ಕಳಕೊಂಡಿತು ಅಂತಾದ್ರೆ ಅಲ್ಲಿ ಮತ್ತೆ ದೀಪ ಇಲ್ಲ. ಹಾಗೆ ತಮ್ಮನ್ನೇ ತಾವು ಕರ್ಪೂರದ ರೀತಿಯಲ್ಲಿ ಸಂಪೂರ್ಣವಾದಂತಹ ಒಂದು ಜ್ವಲನಕ್ಕೆ ಕಾರಣ ಮಾಡಿಕೊಳ್ಳುವಂತಹ ಸಿಚುವೇಶನ್ಗಳನ್ನು ಇವರು ನಿರ್ಮಾಣ ಮಾಡಿಕೊಳ್ಬಲ್ಲರು. ಆದರೆ ವ್ಯವಸ್ಥಿತವಾದಂತಹ ರೂಪದಲ್ಲಿ ಇವರು ಹೆಜ್ಜೆ ಇಟ್ಟಾಗ ಇವರು ಅಪೂರ್ವವಾದಂತಹ ರತ್ನ ವೈಡೂರ್ಯಗಳ ಒಂದು ಮಾರಾಟದ ಮಳಿಗೆಯನ್ನು ಇವರು ನಿರ್ಮಾಣ ಮಾಡಿಕೊಳ್ಬಹುದು. ಅಥವಾ ಅನೇಕ ರೀತಿಯ ಈ ಒಂದು ಏನು ಚಿನ್ನದ ಆಭರಣಗಳು, ಅಥವಾ ಇವತ್ತು ನಾವು ಈ ಒಂದು ಈ ಆಭರಣಗಳು ನಾವು ಕೇವಲ ಚಿನ್ನದಿಂದ ಮಾತ್ರ ಅಲ್ಲ, ಆಕರ್ಷಕವಾಗಿ ಕಾಣುವಂತಹ ಎಷ್ಟೋ ತಾಮ್ರದಿಂದ ಕೂಡ ಆಭರಣಗಳನ್ನು ನಿರ್ಮಾಣ ಮಾಡಿಬಿಡ್ಬೋದು. ಇಂತಹದ್ದೆಲ್ಲ ಪ್ಲಾಟಿನಮ್ ನಮ್ಮ ಪರಂಪರೆಯಲ್ಲಿ ಅದೊಂದು ಶ್ರೇಷ್ಠವಾದಂತಹ ಲೋಹ ಅಂತ ಹಿಂದೆಲ್ಲ ಪರಿಗಣಿಸಲ್ಪಡ್ತಾ ಇರಲಿಲ್ಲ. ಆದರೆ ಈಗ ಪ್ಲಾಟಿನಮ್ ಕೂಡ ಬಹಳ ಚಿನ್ನಕ್ಕಿಂತ ಅದ್ಭುತವಾದದ್ದು ಅನ್ನುವಂಥ ಒಂದು ವಿಚಾರ ಇವತ್ತು ಅಂತಾರಾಷ್ಟ್ರೀಯವಾಗಿದೆ. ಅಂತಹ ಪ್ಲಾಟಿನಮ್ ಸಂದರ್ಭದ ಒಡವೆಗಳನ್ನ ಮಾರಾಟ ಮಾಡುವಂತಹ ಮಳಿಗೆಗಳನ್ನ ಇವರು ನಿರ್ಮಾಣ ಮಾಡ್ಕೊಳ್ಬಹುದು. ಇಂತಹದ್ದೆಲ್ಲ ರೀತಿಯ, ಅಂದ್ರೆ ಯಾವುದು ವಾಣಿಜ್ಯೋದ್ಯಮದ ಸಂದರ್ಭದ ವಿಚಾರಗಳು ಅಥವಾ ಈ ಪ್ರವಾಸೋದ್ಯಮ ಅಥವಾ ಈ ಟ್ರಾವೆಲಿಂಗ್ ಏಜೆನ್ಸೀಸ್ ಏನು ಈ ಕ್ಷಣ ಮಾತ್ರದಲ್ಲಿ ನಿಮ್ಮನ್ನು ಏನ್ ಮಾಡುತ್ತೆ, ಇಲ್ಲಿಂದ ನಿಮ್ಗನ್ನ ಅಮೆರಿಕಕ್ಕೆ ತಲುಪಿಸ್ಬೋದು. ಅಂತಹ ಒಳ್ಳೊಳ್ಳೆಯ ಟ್ರಾವೆಲಿಂಗ್ ಏಜೆನ್ಸಿಗಳನ್ನ ನಾವು ನೋಡಿದ್ದೇವೆ. ಅಂತಹ ಏಜೆನ್ಸಿಗಳನ್ನ ಸ್ಥಾಪಿಸೋದ್ರ ಮೂಲಕವಾಗಿಯೋ ಪ್ರವಾಸೋದ್ಯಮಕ್ಕೆ ಕಾರಣವಾಗಬೇಕಾದಂತಹ ಒಂದು ಸ್ಥಿತಿಗತಿಗಳನ್ನ ನಿರ್ಮಾಣ ಮಾಡೋದ್ರಿಂದಲೋ ಇವನ್ನೆಲ್ಲ. ಹಾಗಾದ್ರೆ ಇವರು ಮಾಡಿಕೊಳ್ಳುವುದರ ಮೂಲಕವಾಗಿ ಅದಾಗತ್ತಾ? ಹಾಗಲ್ಲ. ಅಲ್ಲಿ ನಿಮ್ಮದಾದಂತಹ ಒಂದು ಗ್ರಹಗಳ ಒಂದು ಸಂಯೋಜನೆ ಆ ರೀತಿಯಲ್ಲಿ ನಿಮ್ಮ ಸಹಾಯಕ್ಕಾಗಿ ಬರಬೇಕಾಗತ್ತೆ. ಅಂತಹ ಸಹಾಯಕ್ಕಾಗಿ ಬರುವಾಗ ಅಲ್ಲಿ ಇರುವಂತಹ ಯಾವ ಒಂದು ದೌರ್ಬಲ್ಯಗಳು ನಮ್ಮನ್ನ ತೊಂದರೆಗೆ ಸಿಲುಕಿಸಬಹುದು ಅನ್ನುವಂಥದ್ದನ್ನು ತಿಳಿದುಕೊಂಡ್ರೆ ಆ ತೊಂದರೆಗಳು ಬಾರದಂತೆ ದೌರ್ಬಲ್ಯವನ್ನೇ ಶಕ್ತಿಯನ್ನಾಗಿ ಮಾಡಿಕೊಳ್ಳದೆಯೇ ದೌರ್ಬಲ್ಯವನ್ನು ನಿವಾರಿಸಿಕೊಳ್ಳುವ ಇನ್ಯಾವುದೋ ಒಂದು ದೈವ ಶಕ್ತಿಯ ಒಂದು ಸುದೈವವನ್ನು ನಾವು ಹೇಗೆ ನಿರ್ಮಾಣ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಧ್ಯಾನಸ್ಥವಾಗಿ ಇವರು ಯೋಚಿಸಿ ಹೆಜ್ಜೆ ಇಟ್ಟರೆ ಖಂಡಿತವಾಗಿ ಅನೇಕ ರೀತಿಯ ಒಂದು ದೊಡ್ಡ ರೀತಿಯ ಧನಯೋಗಕ್ಕೆ ಕಾರಣವಾಗುವಂತಹ ದಿನಗಳನ್ನು, ವರ್ತಮಾನವನ್ನು ಸೃಷ್ಟಿಸಿಕೊಳ್ಬಹುದು. ನಮಸ್ಕಾರ.